ಸರ್ಕಾರಿ ಆಸ್ಪತ್ರೆಗಳಿಗೆ ಅಗತ್ಯ ಔಷಧಗಳನ್ನು ಖರೀದಿಸಲು ಹಣವಿಲ್ಲದೆ ಆರೋಗ್ಯ ಇಲಾಖೆ ಸಂಕಷ್ಟದಲ್ಲಿದೆ ಎಂದು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಬೆಂಗಳೂರಿನಲ್ಲಿಂದು ಟೀಕಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಅವರು, ಆಸ್ಪತ್ರೆಗಳಲ್ಲಿ ದೊರೆಯಬೇಕಿದ್ದ ಎಂಟುನೂರು ಔಷಧಗಳಲ್ಲಿ ಕೇವಲ ನೂರ ಅರವತ್ತೆಂಟು ಔಷಧಿಗಳು ಮಾತ್ರ ಲಭ್ಯವಿದೆ. ಈ ಬಗ್ಗೆ ವರ್ಷಗಳ ಹಿಂದೆಯೇ ವಿಧಾನಸಭೆಯಲ್ಲಿ ಗಮನ ಸೆಳೆಯಲಾಗಿತ್ತು. ಔಷಧ ಖರೀದಿಗೆ ಟೆಂಡರ್ ಕರೆಯುವುದಾಗಿ ಹೇಳಿದ್ದ ಆರೋಗ್ಯ ಸಚಿವರು ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆರೋಗ್ಯ ಇಲಾಖೆಯ ಅನುದಾನದಲ್ಲಿ ಶೇಕಡಾ ಮೂವತ್ತರಷ್ಟು ಕಡಿತಗೊಳಿಸಲಾಗಿದೆ. ಔಷಧಗಳನ್ನು ಹೊರಗಡೆಯಿಂದ ಖರೀದಿಸಲು ರೋಗಿಗಳಿಗೆ ಸರ್ಕಾರಿ ವೈದ್ಯರು ಚೀಟಿ ಬರೆದುಕೊಡುವ ಸಂಪ್ರದಾಯ ಮತ್ತೆ ಶುರುವಾಗಿದೆ ಎಂದು ಆಕ್ಷೇಪಿಸಿದರು. ಆಸ್ಪತ್ರೆಗಳಲ್ಲಿ ಜೀವ ನಿರೋಧಕ ಔಷಧಿಗಳಿಲ್ಲದೆ ವೈದ್ಯರು ಶಸ್ತ್ರಚಿಕಿತ್ಸೆಗಳನ್ನು ಮುಂದೂಡುತ್ತಿದ್ದಾರೆ. ಕೆಲವೆಡೆ ಹೊರ ರೋಗಿಗಳ ನೋಂದಣಿ ಶುಲ್ಕವನ್ನು ಔಷಧ ಖರೀದಿಗೆ ಬಳಸುವ ಮಟ್ಟಿಗೆ ಹಣಕಾಸಿನ ಕೊರತೆ ಎದುರಾಗಿದೆ. ಹೀಗಿದ್ದರೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜನೌಷಧಿ ಮಳಿಗೆಗಳನ್ನು ಮುಚ್ಚಿಸಲು ಮುಂದಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರದ ಹಣದಲ್ಲಿ ಶಾಸಕರನ್ನು ವಿದೇಶ ಪ್ರವಾಸಕ್ಕೆ ಮುಂದಾಗಿರುವುದು ಸರಿಯಲ್ಲ ಎಂದರು. ಕೇಂದ್ರ ಸರ್ಕಾರ ವಂದೇ ಮಾತರಂ ಗೀತೆಯನ್ನು ಅಧಿಕೃತಗೊಳಿಸಿರುವುದು ಸ್ವಾಗತಾರ್ಹ ಎಂದು ಹೇಳಿದರು.
ಅಲ್ಲಿಂದ ಹಿಡಿದು ಬ್ಯಾಂಡೇಜಿಂದ ಹಿಡಿದು ಎಸೆನ್ಷಿಯಲ್ ಡ್ರಗ್ಸ್ ಇದರ ಪಟ್ಟಿಯನ್ನು ನಾನು ಸರ್ಕಾರದ ಮುಂದೆ ಇಟ್ಟಿದ್ದೆ ವಿಧಾನಸಭೆಯಲ್ಲಿ. ಆಗ ಮಂತ್ರಿಗಳು ಹೇಳಿದ್ದು, ಇನ್ನೊಂದು ವಾರದಲ್ಲಿ ಎಲ್ಲ ಕ್ಲಿಯರ್, ಎಲ್ಲ ಆಸ್ಪತ್ರೆಗಳಿಗೂ ಔಷಧಿಗಳನ್ನು ಒಂದು ವಾರದಲ್ಲಿ ವಿಧಾನಸಭಾ ಅಧಿವೇಶನ ಮುಗಿದ ತಕ್ಷಣವೇ ಎಲ್ಲ ಆಸ್ಪತ್ರೆಗಳಿಗೂ ಕ ನಾವು ಟೆಂಡರ್ ಕರೆದು ಬಿಟ್ಟಿದ್ದೀರಿ, ಆರ್ಡ್ರ್ ಕೊಟ್ಬಿಟ್ಟಿದ್ದೀರಿ, ಇನ್ನು ರಿಸೀವ್ ಮಾಡೋದೇ ಒಂದೇ ಅಂತ ಹೇಳಿದರು. ಆದರೆ ಇವತ್ತುವರೆಗೂ ಕೂಡ ಯಾವುದೇ ಜಿಲ್ಲೆಗಳಲ್ಲಿ ಹಾವು ಕಚ್ಚಿದ್ರೆ ಔಷಧಿ ಇಲ್ಲ, ಪೇಯ್ನ್ ಕಿಲ್ಲರ್ಸ್ ಎಲ್ಲೂ ಸ್ಟಾಕ್ ಇಲ್ಲ. ಸರ್ಕಾರನೇ ಒಂಥರ ಪೇಯ್ನ್ ಕ್ರಿಯೇಟ್ ಮಾಡುವಂಥ ಸರ್ಕಾರ ಆಗೋಗ್ಬಿಟ್ಟಿದೆ.